ಗ್ರಾಮ ದೇವತೆಗೆ ವಂದಿಸಿ, ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಈ ಗ್ರಾಮದ ಹಿರಿಯರೇ, ಮಿತ್ರರೇ, ಪತ್ರಕರ್ತರೇ, ವೇದಿಕೆ ಈ ಚುನಾವಣೆ ಪ್ರಚಾರದ ಹಿನ್ನೆಲೆಯಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯರು ಮತ್ತು ಜಿಲ್ಲೆಯ ಉಸ್ತುವಾರಿಗಳು, ರಾಜ್ಯದ ಲೋಕೋಪಯೋಗಿ ಪ್ರಭಾವಿ ಸಚಿವರಾದಂಥ ಸನ್ಮಾನ್ಯ ಶ್ರೀ Satish jarkiholi ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಚಿಕ್ಕೋಡಿ ಜಿಲ್ಲೆಯ ಅಧ್ಯಕ್ಷ ಅಂತ ಚಿಂಗಳೆ ಸರ್ ಅವರೇ, ಹಿರಿಯರಾದಂಥ ನಮ್ಮ DCC ಬ್ಯಾಂಕಿನ ಅಭ್ಯರ್ಥಿಗಳಾದಂಥ ಸಂಗಮ್ ಸಹಕಾರಿ ಸಹಕಾರಿ ಕಾರ್ಖಾನೆಯ ಅಧ್ಯಕ್ಷ ಅಂತ ರಾಜೇಂದ್ರ ಪಾಟೀಲ್ ಅವರೇ, ಹಿರಿಯರಾದಂಥ ಪ್ರಭುಗೌಡ ಪಾಟೀಲ್ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಸುರೇಶ್ ಹುಣಸಾಳೆ ಅವರೇ, ಗಮನಕ್ಕೆ ತರಬೇಕಾಗಿದೆ ಇಷ್ಟ. ಈ ಚುನಾವಣೆ ಯಾಕೆ ನಡೆದದ, ಯಾಕಾಗಿ ನಡೆದದ, ನಮ್ಮ ಕರ್ತವ್ಯಗಳು ಏನು ಅಂತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದೇ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ತಮ್ಮೆಲ್ಲ ಶೇರ್, ನಮ್ಮ ನಿಮ್ಮ ಶೇರ್ನಿಂದ ಆದಂಥ ಒಂದು ಸಂಸ್ಥೆ ಇದೆ. ಒಂದು ಸಮಯದೊಳಗ ಇಲ್ಲಿ ಪ್ರಭುಗೌಡದಾರ, ಅವ್ರ ತಂದೆಯವರು ಮತ್ತು ಅಪ್ಪನಗೌಡರೆಲ್ಲ ಕೂಡ್ಕೊಂಡು ಕಟ್ಟಿರ್ತಕ್ಕಂಥ 1 ಕೋಟಿ 20 ಲಕ್ಷ ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಇದೆ. ಯಾವಾಗ ಒಂದ್ಸಲ ಹಿಂದೆ ಒಂದ್ಸಲ ಅದು ನುಕ್ಸಾನ್ ಆಗೈತೆ ಅಂತ ಹೇಳಿ ಸುಳ್ಳು ಹೇಳಿ 64 ಕೋಟಿ ರೂಪಾಯಿ ಸಾಲ ಐತಂತ ಹೇಳಿ ಇತ್ತು. ಅದು ಸಾಲ ಎಂಥದ್ದಿತ್ತು ಅಂದ್ರೆ ಸಕ್ಕರೆ ಮೇಲೆ ಅಡವಿನ ಸಕ್ಕರೆ ಅಡವಿನ ಸಾಲ ಇತ್ತು. ಅವ್ ನೆನ್ಪಿಟ್ಕೋರೆ. ಆ ಸಂದರ್ಭದೊಳಗೆ 30 ವರ್ಷದ ಅಡವಿನ ಸಾಲ ಅದನ್ನ ಭಾಳ ದೊಡ್ಡದು ಮಾಡಿ ಹೇಳಿ 60 ಕೋಟಿ ರೂಪಾಯಿ ಅಡವಿನ ಸಾಲ ತೆಗೆದ್ರೆ ಒಂದು 4 ಕೋಟಿ ರೂಪಾಯಿ ಬ್ಯಾಂಕಿನ ಸಾಲ ಇತ್ತು. ಆ ಸಾಲಕ್ಕಿಂತ ಹೆಚ್ಚು ಡಿಪಾಸಿಟ್. ಇದು ಒಂದು ಕಡೆ. ಇವತ್ತಿನ ಅದರ ಸ್ಥಿತಿ ಇವತ್ತು 30 ವರ್ಷದಾಗ ನಮ್ಮ ಕಡೆ ತಗೊಳತ್ತಾಗಿ ಹೇಳಿ ತಗೊಂಡ್ರೆ ಅವೆಲ್ಲ ಹಿರಿಯರೆಲ್ಲ ಹಾಳು ಮಾಡಿದಾರೆ, ಅದನ್ನೆಲ್ಲ ಹತ್ತಿ ಬಿತ್ತಿದಾರೆ. ಅದಕ್ಕೆ ನನ್ನ ಕಡೆ ಕೊಟ್ರೆ ಅಂದ್ರೆ ಅದನ್ನ ಯಾವ್ದೋ ಸ್ಥಿತಿಯಿಂದ ಒಂದು ಉತ್ತಮ ದರ್ಜೆ ಒಳಗೆ ಮಾಡಿ ಇಡೀ ರಾಜ್ಯದೊಳಗೆ ಹೆಚ್ಚಿನ ದರ ಕೊಟ್ಟ ಆಮೇಲೆ ಒಟ್ಟ ಕಬ್ಬಿನಾಗ ಏನ ಇದನ್ನ ಮಾಡ್ಲಾರ್ದ ನಿಮ್ ವ್ಯವಸ್ಥಿತವಾದ ಕಬ್ಬು ತಗೊಂಡೋಗಿ ಅದನ್ನ ಲಾಭದಾಗ ನಡೆಸ ನಿಮ್ಮ ಮೈತಕ ತಾನು ಸಕ್ಕರೆ ಚೀಲ ಒಗಿತಾನಂತ ಹೇಳಿದ್ರು. ಅಲ್ಲಿ ಬಡ್ಡಿ ನಿಮಗೆ ಏನಂತ ಡಿವಿಡೆಂಡ್ ಕೊಡ್ತಾನಂತ ಹೇಳಿದ್ರಲ್ರಿ. ಏನಾರ ಬಡ್ಡಿ ಡಿವಿಡೆಂಡ್ ಸಕ್ಕರೆ ಮತ್ತು ಮಣ್ಣು ಬಂತು. ಇದು ಸಲ ಹಣ ಸವಣ ಒಂದ್ಸಲ ಏನೋ ಮನಸ್ಸು ಮಾಡಿ ನೋಡ ಪ್ರಭುವಣ್ಣ ಜೊತೆ ಮಾತಾಡಿದಾಗ ಅವರೆಲ್ಲ ಒಂದು ಮನಸ್ಸು ಮಾಡಿ ನಾಳೆ ಈ ದಬಾಣಿಕೆಯಿಂದ ಈ ಕೆಲಸ ಆಗೋದಂತ ಇಲ್ಲಿ ಹೊರಗೆ ಬಂದ್ರ ಸರಿ ಆಕೈತೆ ಅಂತ ಹೇಳಿ ಅವ್ರು ಯಾಕೆ ಬಂದ್ರು ಅಂತಕ್ಕಂಥ ನೇರ ಆಲೋಚನೆ ಮಾಡಿದೆ ನಾನು. ಪ್ರಭುಗೌಡ್ರು ಯಾಕೆ ಹೊರಗೆ ಬಿದ್ರು, ಅವ್ರ ನಿರ್ದೇಶಕರು ಯಾಕೆ ಹೊರಗೆ ಆಲೋಚನೆ ಮಾಡಿರ್ತಾವ ದಯಮಾಡಿ. 645 ಕೋಟಿ ರೂಪಾಯಿ ಸಾಲ ಆಗೈತಿ. 227 ಕೋಟಿ ರೂಪಾಯಿ ಕ್ರೋಢೀಕೃತ ಸಾಲ. 30 ವರ್ಷದಿಂದ ಆಟ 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 ಅದಕ್ಕೆಲ್ಲ ಹಿಂದೆ ಭಾಳ ಐತೆ. ಅಷ್ಟೆಲ್ಲ ಕತಿ ಹೇಳಂಗಿಲ್ಲ ನಿಮ್ಗೆ. ಹೇಳಿದಾನೆ ಯಾರೋ ಮೊನ್ನೆ ಯೂಟ್ಯೂಬ್ನಾಗ ಆ ಕಡೆ ಈ ಕಡೆ ನೋಡಿರ್ಬೇಕು. ಅದು ಮುಗೀತೆ ಈ ಕಡೆ. ಎರಡನೇ ಭಾಗ, ಇವತ್ತೇನು ಚುನಾವಣೆಗೆ ಬಂದೇವಲ್ಲ, ಈ ಚುನಾವಣೆ ಸಂಸ್ಥೆದ ಕೆಟ್ಟ ಭಾರ ಇಟ್ಟಿದ್ದೀರಿ ಇದ್ರ ಮೇಲೆ ಅಂತ ಕೇಳ, ಬರೀ 400 ಕೋಟಿ ರೂಪಾಯಿ. ಅದು 900 ಕೋಟಿ, ಇದು 400 ಕೋಟಿ. ಎಷ್ಟಾದ್ರೆ ಎರಡು ಸೇರಿ ಇದು ಭಾರ ಅಂದ್ರೆ ಅಲ್ಲಿ ಸಾಲ ಐತೆ ಒಂದ್ ಸ್ವಲ್ಪ 610 ಕೋಟಿ. ಇಲ್ಲಿ ಸಾಲ ಪಾಲ ಏನಿಲ್ಲ ಈ ಸಂಘದಾಗ. ಚೌಲ ನಾನಾ ಎಲ್ಲ ನಿರ್ದೇಶಕರಾಗಿ ಕೆಲಸ ಮಾಡಿದೇವೆ. ಸಾಲ ಪ್ರಶ್ನೆನೇ ಇಲ್ಲ. ವಿದ್ಯುತ್ ಬರ್ತೈತಿ 6 ರೂಪಾಯಿದಂಗ, 6ರಿಂದ 6.5ದಂಗ ಹಿಡಿದು 12 ರೂಪಾಯಿದಾಗ ಮಾರ್ತೈತಿ. ಲಾಭ ಆಗ್ಬೇಕು, ನುಕ್ಸಾನ್ ಕೇಳುವಂಥದ್ದಲ್ಲ. ಕತ್ರಿ ಹೆಚ್ಚರ ಅಟ್ಟ ಖರೀದಿ ಒಳಗ ಮನ್ಯಾಗ ಖರೀದಿ ಮಾಡ್ರ, ಅಲ್ಲದು ವ್ಯವಹಾರ ಮಾಡ್ರ. ಈ ಡೈರೆಕ್ಟರ್ ಸಕ್ಕರೆ ಕಾರ್ಖಾನೆ ಅಂದ್ರೆ ಒಂದೊಂದ್ಸಲ ನುಕ್ಸಾನ್ ಆಗೈತೆ. ಯಾಕಂದ್ರೆ ಕಡಿಯಾವ್ರಿಲ್ಲ, ಏನೇನೋ ಬೇರೆ ಬೇರೆ ಕಾರಣದಿಂದ ಅದಾವ, ಟರ್ಬೈನ್ ಹಾಳಾಗೈತೆ, ಏನೇನೋ ಐತಿ. ಇವತ್ತು ನುಕ್ಸಾನ್ ಆಗ್ಬೋದು. ಇವತ್ತು ಈ ಸಂಸ್ಥೆದೊಳಗೆ ನುಕ್ಸಾನ್ ಆಗ್ತಕ್ಕಂಥದ್ದೆಲ್ಲ ಯಾಕೆ ಆತತ್ತ, ಯಾರು ಕೇಳೋರು, ಅದನ್ನ ತಿಳ್ಕೊಂಡು ಶಶಿರಾಜ್ ಪಾಟೀಲ್ ಅವರು ಹೊರಗೆ ಬಂದ್ರು. ಈಗ ನಾವು ಆಜಾದಿ ಆಗಿದ್ದೇವೆ ಅಂತೇಳಿ 90 ದಿವಸದಾಗ 100 TC ಕುಣಿಸಿದಾರ. ಸುಮಾರು 60 ಹಳ್ಳಿಗಳಿಗೆ, ಅಂದ್ರೆ 900 ಇಲ್ಲೇ ಎಲಿಮ್ನೊಳಗೆ ಐತೆ. 3 ಕೋಟಿ 25 ಲಕ್ಷ ರೂಪಾಯಿ ಪೈಲಟ್ ಪ್ರಾಜೆಕ್ಟ್ ಮಾಡಿ ಇಡೀ ಊರಿಗೆ ಇವತ್ತ ವಿದ್ಯುತ್ ನಿರಂತರ ಜ್ಯೋತಿ ಕೊಡ್ತಕ್ಕಂಥದ್ದು. ಇದಕ್ಕೆ ಮೊದಲು ನಿಮ್ಗೆ ಯಾಕೆ ಆಗ್ಲಿಲ್ಲ? ಅದ ಸಿಬ್ಬಂದಿ ಅಲ್ಲಿರ್ತಕ್ಕಂಥ ಡೈರೆಕ್ಟರ್ ಇವತ್ತ ಅವ್ರು ಸುಮ್ಮನೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಮತ್ತೆ ಆಮೇಲೆ ಬಾಲಚಂದ್ರ ಜಾರಕಿಹೊಳಿ ಕಡೆ ಬಂದ ತಕ್ಷಣ ಅವ್ರಿಗೊಂದು ಶಕ್ತಿ ಬಂತು. ಒಂದಿಷ್ಟು ಸರ್ಕಾರದಿಂದ ಹಣ ತಂದು ಕೊಟ್ರು. ಆ ಹಣದ ಜೊತೆಗೆ ಇವತ್ತ TCಗಳನ್ನ ಈ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಆಯ್ತು. ನಿಮ್ಗೆ MLA ಇದ್ದವ್ರು ನಿಮ್ಗೆ ಏನಾಗಿತ್ತು? ರಮೇಶ್ ಕತ್ತಿ ಅವರ ಮಾಜಿ ಅವರು ಇದ್ರು, ನಿಮಗೆ ಏನಾಗಿತ್ತು? ಈ ಕೆಲಸ ಮಾಡಕ್ ಆಗ್ಲಿಲ್ಲ, ಸಾಲ ಮಾಡ್ಬೇಕಾಯ್ತು. ಇಟ್ಟೆಲ್ಲ ಹೋದ್ರು ಹೋಗ್ಲಿ ಬಿಡ್ರದು. ಅದ್ರ ಮುಂದೆ ಮತ್ತೆ ಏನ್ ಹೇಳ್ತಾರ ಗೊತ್ತಲ್ಲ, ನಾ ಕುರ್ಚಿ ಬಿಡಂಗಿಲ್ಲ, ನಾ ನಿಯತದಿಂದ ಇರ್ತಾನ ಅಂತ ಹೇಳಿ. ನಾ ಪ್ರಸಂಗ ಹೋದ್ರೆ ಕುರ್ಚಿ ಬಿಡ್ತಾನ ಅಂದ್ರೆ ತ್ಯಾಗನ ಮಾಡ್ತಾನ, ಎಲ್ಲ ಬಿಟ್ಬಿಡ್ತಾನ. ನಿಯತ್ ಬಿಡಂಗಿಲ್ಲ ಅಂತ ಹೇಳಿ. ನಿಯತದೊಳಗೆ ಏನೇನ್ ಬರ್ತಾವ್ರಿ? ಏನ್ ಹೇಳಿ ಹೋಗಿರ ನಮಗವ್ರ? ಎತ್ತ ಹುಡಾಕ್ ಬರ್ಲಿಲ್ಲ ಅಂದ್ರ ಸಂಕೇಶ್ವರ ಸಂತ್ಯಾಗ ಮಾರ ಅಂತ ಹೇಳಿದ್ರು. ಇಲ್ರಕ್ಕ ನಾವೇ ಬಿಟ್ಟು ಹೋಗ್ತೇವ ಅಂತ ಹೇಳಿದ್ರು. ಅಣಿ ಮಾಡಿ ಹೇಳಿದಂತವ್ರು ಇವತ್ತು. ನಾ ಏನ್ ಅವ್ರನ್ನ ಕೈ ಮುಗ್ದ ರಮೇಶ್ ಕತ್ತಿ ಅವ್ರಿಗೆ ಏನ್ ಕೇಳ್ತಾನೆ, ಇಷ್ಟೆಲ್ಲ ಮಾಡಿದಾರೆ, ಸಗಲ ಸಾಲ ಮಾಡಿದಾರೆ, ಇನ್ನ ತಲೆ ಬೋಳ್ಸಕ್ಕಂತ ಕೆಲಸ ಮಾಡ್ಬೇಡ್ರಿ. ಇದೇ ಪತ್ರಕರ್ತರು ಹೇಳ್ರ, ಅಣಿ ಮಾಡಿ ಮಾಡಿ ಓಟ್ ಹಾಕ್ಸ್ಕೊಳ್ತಾರೆ, ಜನ ನಾಚಿಕ್ ಬರ್ತೈತೆ ಇಲ್ಲ ನಿಮ್ಗೆ ಅಂತ ಕೇಳಾಕ್ತಾನೆ. ಯಾರೋ ಒಬ್ರು ಹಿರಿಯರು ಯಾವ್ದ್ರ ಸಲ ಆಗಿರೋ ಸಣ್ಣದು ಒಂದ್ ಏನಾದ್ರು ವ್ಯವಹಾರ ಕಾಣಿ ಮಾಡಕ್ ಹೋದ್ರೆ ಕಪಾಳ ಗೇಟಿ ಕೊಡ್ತೀರಿ, ಹೊಡಿತೀರಿಲ್ಲ? ನಾನು ಹುಚ್ಚಿ ಅಂತ ಅಂತೀರಿ. ಇಂಥದನ್ನ ಎಲ್ಲ ಚಕ್ಕ ಸಣ್ಣ ಮಂತ್ರಿ ಇದ್ದವ್ರ, MLA ಇದ್ದವ್ರ, ಏನೇನೋ ಎಲ್ಲ ಆಗ ಅಲ್ಲಿ ಹೋದವ್ರ. ಈಗ ಹೇಳಕತ್ತಿ ಜಾತಿ ಅವ್ರನ್ನ ಕೆಟ್ರು, ಜಾತಿ ಅವ್ರನ್ನ ಹಾಳು ಮಾಡಿದ್ವಿ ನಾವು. ನಾವು ಅದೇ ಜಾತಿ ಅವ್ರಲ್ರಿ. ರಾಜೇಂದ್ರ ಯಾವ ಜಾತಿ ಅವ್ರು?
ಮಲ್ಚಂದ್ ಜಾರಕಿಹೊಳಿ, ಇದು Satish jarkiholi ಸರ್ ಯಮಕನಮರಡಿ ಎಲ್ಲಿ ಐತೆ ಅನ್ನೋದು, ಯಾವ ತಾಲೂಕದಾಗ ಐತೆ ಅನ್ನೋದು ನಮ್ಮ MP ಅವ್ರಿಗೆ ಗೊತ್ತಿಲ್ಲ, ಇವತ್ತು ಮಾತಾಡ್ತಾರೆ ಹಂಗೆ. ಈಗ ನೀತಿ ಅಂತ ಹೇಳಿದ್ರೆ ಆ ನೀತಿಯ ಲೆಕ್ಕದೊಳಗೆ ಇವತ್ತು ಬರೇ ಸಣ್ಣದೊಂದು ಲೆಕ್ಕ ಇದು 10, 15, 16, 17 ಕೋಟಿ ರೂಪಾಯಿ ಬಿಟ್ಟು ಬಿಡೋದನ್ನಲ್ಲ, 1500 ಕೋಟಿ ರೂಪಾಯಿ ಬಿಟ್ಟು ಬಿಡೋದು ನೀವು ವಾರ. ಬರೇ ಒಂದು ಸಂಘ ನಿಮ್ಮಲ್ಲೇ ಯಾರೇ ವಿದ್ಯುತ್ ಸಹಕಾರಿ ಸಂಘದಾಗ ಕೆಲಸ ಮಾಡ್ತಿದ್ರು ಅಂದ್ರೆ ಅವ್ರ ಅರಿಯರ್ಸ್ ಅಂದ್ರೆ ಈ ವರ್ಷದೆಲ್ಲ ಕೆಲಸ ಮಾಡಿದಂತ ಅದು ಅಲ್ಲೆಲ್ಲ ಬಾಜುಕ್ ತೆಗೆದಿಟ್ಟಿರ್ತಾರೆ, ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ. ಅದನ್ನ ಅವ್ರು ಕೊಡ್ಬೇಕಾದ ದುಡ್ಡು 21 ಕೋಟಿ ರೂಪಾಯಿ. 21 ಕೋಟಿ ಯಾರ ಕಿಸೆಗೆ ಹೋದವು ಅನ್ನೋದ್ರ ನಮ್ಮ ಶಶಿರಾಜ್ ಪಾಟೀಲ್ ಹೇಳ್ಬೇಕು. ನನಗೆ ಹೇಳಕ್ಕೆ ಅದಕ್ಕೆ ಬಂದೈತೆ, ಯಾಕೋ ಅಸಹ್ಯ ಅನಿಸ್ತೈತಿ. ಅಷ್ಟು ರಮೇಶ್ ಕತ್ತಿ ಅವ್ರು ಅಷ್ಟು ಬಡವರಾಗಿದ್ರೇನ 21 ಕೋಟಿ ತಿನ್ನುವಂತ ಇದಕ್ಕೆ ನಿಮ್ಗೆ ಅಷ್ಟು ಗತಿ ನಿಮಗೆ ನಿರ್ಗತಿಕರಾಗಿದ್ರೇನ ಅಂತ ಹೇಳಿ. ಇದು ನೀತಿ ಒಳಗೆ ಐತ್ರಿ ಇದು ಎಲ್ಲರ ಯಾರಿಗೆ ಸೇರ್ತಕ್ಕಂಥದ್ದು ಅದು? ಪಾಪ ಲೈನ್ಮನ್ಗಳಿಗೆ, ಲೈನ್ಮನ್ಗಳ ಪರಿಸ್ಥಿತಿ ಗೊತ್ತೈತೆ, ಮ್ಯಾಲ ಹೋಯ್ತಾರೆ ತೆಳಗೆ ಏನ್ ಬರ್ತಾರ ಅನ್ನೋದು ಗೊತ್ತಿಲ್ಲ ಅವ್ರು. ಅಂಥವ್ರು ತಾವು ತಗೋತೀರ ತಂದಾಗ ನೀವು ಯಾವ ನೀತಿ ಏನ ಅದಕ್ಕೆ ನಿಮಗೇನ್ ಕೈ ಮುಗಿದ್ ನಾ ಕೇಳ್ತಾನಂದ್ರೆ ಈ ಚುನಾವಣೆ ಒಳಗೆ ಅವರ ಸುಮ್ಮ ಸ್ವಾದರು ಭಾಳ ಚಲೋ. ಅವ್ರ ಮಾತ್ನಾಗ ನಡ್ಕೊಂಡ್ರ, ಮಾತ್ನಾಗ ನಡ್ಕೊಲಿಲ್ಲ ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕ್ರಿ? ಭಾಳ ಸಲ ಸಕ್ಕರೆ ಕಾರ್ಖಾನೆದಾಗ ಕಲ್ಲು ಹೊಸ್ಕೊಂಡ್ ನಾನಂತೂ ಓಡಿ ಬಂದನ, ಓಟ್ ಹಾಕಕ್ಕಾಗಿಲ್ಲ ಇಲ್ಲ, ಗೊತ್ತಿರ್ಬೇಕು ನಿಮಗೆಲ್ಲ. ಆಮೇಲೆ ಇಲ್ಲೇ ಇರೋದು ವಿದ್ಯುತ್ ಸಹಕಾರಿ ಸಂಘದ ಓಟ್ ಅಂತ ಯಾರು ಹಾಕಿಲ್ಲ. ಈಗ ಅವ್ರ ಪುಣ್ಯದಿಂದ ಇವ್ರು ನಮ್ಮ ಹಿರಿಯರಂತ ಸಾಮಾನ್ಯ Satish jarkiholi ಅವರು ಇದರಿಂದ ಇವತ್ತ ನಿಮ್ಮೆಲ್ಲರಿಗೂ ಈ ಸಲ ವಿದ್ಯುತ್ ಸಹಕಾರಿ ಸಂಘದಾಗ ಓಟ್ ಹಾಕಕ್ ಸಿಕ್ಕೈತೆ ಅನ್ನೋದು ಒಂದ್ ನೆನ್ಪಿಟ್ಕೊರಿ. ಬರೀ 5-6 ಸಾವಿರ, ಬರೀ 5-6, 6,000, 7,000 ಓಟ್ ಇಟ್ಕೊಂಡು ಚುನಾವಣೆ ಮಾಡ್ತಿದ್ರು. ಇವತ್ತ ತಮಗೆಲ್ಲರಿಗೂ ಸಿಕ್ಕೈತಿ. ಅದ್ರದ ಸರಿಯಾದಂತ ಲೆಕ್ಕದಾಗ ಆಗ್ಬೇಕು, ದುರುಪಯೋಗ ಆಗ್ಬಾರ್ದು. ಇವತ್ತು ನಿಮ್ಗೆ ಕೊಟ್ಟಂತ ಅಧಿಕಾರವನ್ನ ಇವ್ರು ತಿಂದಾರು, ಇದನ್ನ ಇವ್ರಿಗೊಂದ್ಸಲ ಬುದ್ಧಿ ಕಲ್ಸ್ರಿ. ಮತ್ತ್ ಮುಂದಿನ ಸಲ ನಾವ್ ಈ ಯಾರು ನಿಂತವ್ರು ಯಾರದಲ್ಲ ಅವ್ರು ಮಾಡ್ಲಿಲ್ಲ ಅಂದ್ರ ಸಾಹೇಬ್ರು ನಾನೇ ಇವತ್ತನ ವಿನಂತಿ ಮಾಡ್ಕೊತಾನ ಸರ್, ತಾವು ಬರ್ಬೇಕು, ನಾವು ಹೊಳ್ಳಿ ಅವ್ರು ನಿಲ್ಲಿಸ್ತಕ್ಕಂಥ ಕೆಲಸ ಅವಾಗನು ನಾವೆಲ್ಲ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಹೆಚ್ಚಿನ ಮತ ಎಲ್ಲ ತಾವು 15 ಮತ ಇವತ್ತ ಬರುವಂತ ಈ 28ನೇ ತಾರೀಕ ಹಾಕಿ ಆಶೀರ್ವಾದ ಮಾಡಿ ಈ ಭಾಗದ ಅಭಿವೃದ್ಧಿ ಮಾಡಕ್ಕೆ ಇವತ್ತು ಕಳಿಸ್ಬೇಕು. ನಮ್ ಜೊತೆಗೆ ಇವತ್ತು ಗಟ್ಟಿಯಾಗಿ ಇವತ್ತು ನಿಂತಿದ್ದಾರೆ. ಏನ ತೊಂದ್ರೆ ಎಲ್ಲ ಕಲ್ಲು ಒಗಿತಾರ, ಏನೇನ್ ಹೊಡಿತಾರ, ಏನೇನೆಲ್ಲ ಗೊತ್ತೈತಿ. ಇವತ್ತು ಯಾರೋ ಮೈನ್ ವಿಡಿಯೋದಾಗ ನೋಡಿರ್ಬೇಕು ನೀವು. ವಿಡಿಯೋದಾಗ ನೋಡಿದ್ರಲ್ರಿ, ಮಚ್ಚ ಎಲ್ಲ ಹಂಗ ಹಿಡ್ಕೊಂಡ್ ಅಲ್ಲಿ ಯಾರು ಕಾವಲು ಮಾಡತ್ತಾರ ಇಲ್ಲಿ ಬಾಗೇವಾಡಿ ಇದ್ರ ಎಷ್ಟು ಉದ್ದ ಐತೆ ಅದು. ಒಂದೊಂದ್ ಲಾಂಗ್ ನಾಲ್ಕೈದು ಮಂದಿ ಹಿಡ್ಕೊಂಡ ಅಲ್ಲಿ ಯಾವ ಬರಬಾರ್ದು ಯಾವ ಹೋಗ್ಬಾರ್ದು ಕಾವಲು ಮಾಡ್ಕೋತ ಆರಾಮಿರ್ರಿ, ಅಲ್ಲೇ ಕಾವಲು ಮಾಡ್ಕೋತ ಈ ಕಡೆ ಎಲ್ಲ ವ್ಯವಸ್ಥಿತ ನೀವ ಆಶೀರ್ವಾದ ಮಾಡ್ಬೇಕು. ಅಣಿ ಮಾಡಿ ಹೇಳ್ರಿ ನೀವು ಇವತ್ತ ಏನಂದ್ರ ನಿನ್ನ ಈ ಸಲ ಮನಿಗೆ ಹಚ್ತೀವಪ್ಪ ಅಂತ ಅಣಿ ಮಾಡ್ಕೊರಿ ಮನುಷ್ಯನಾಗ. ನಾವ ಇದು ನಿಮ್ಮ ಮುಂದೆ ವಿಚಾರ ಇಡಕ್ ಬಂದೀವಿ, ವಿಚಾರ ಮಾಡ್ಕೋರಿ. ಅವರು ಹೇಳ್ತಾರೆ ಗುಪ್ತ ಮತದಾನ ಐತೆ, ಅದ್ರ ಮುಖಾಂತರ ಆರಿಸ್ಕೊಡ್ರಿ ಅಂತ ಹೇಳಿ ಎರಡು ಮಾತು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.